ಇವತ್ತು ಬಹಳ ವಿಶೇಷವಾದ ದಿನ. ಈ ಒಂದು ದಿನವನ್ನು ನಾವು ನಮ್ಮ ಬಸವೇಶ್ವರ ವೃತ್ತದಲ್ಲಿರುವಂತ ಏನು ಒಂದು ನೂರಡಿಯ ಧ್ವಜಸ್ತಂಭವನ್ನ ಉತ್ತರ ಕರ್ನಾಟಕದಲ್ಲೇ ಒಂದು ಬೆಳಗಾಂನಲ್ಲಿ ಬಿಟ್ರೆ ಅದು ಇನ್ನೊಂದು ನೂರಡಿಯ ಧ್ವಜಸ್ತಂಭವನ್ನು ನೋಡಲು ಸಿಗೋದು ಅದು ಇಳಕಲ್ನಲ್ಲಿ ಮಾತ್ರ ಅನ್ನೋದನ್ನು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ಧ್ವಜಸ್ತಂಭದ ಉದ್ಘಾಟನೆಯನ್ನ ನೂತನವಾಗಿ ರಚಿಸುವಂತಹ ವೃತ್ತವನ್ನ ಇವತ್ತು ನಮ್ಮ ಪರಮ ಪೂಜ್ಯ ಗುರುಮಹಾಂತ ಸ್ವಾಮಿಗಳವರ ಒಂದು ದಿವ್ಯ ಹಸ್ತದಿಂದ ಅದು ಉದ್ಘಾಟನೆಗೊಳಿಸ್ತಾ ಇದೆ. ಆದ ಕಾರಣ ಈ ಕಾರ್ಯಕ್ರಮ ಮುಗಿದ ನಂತರ ನಾನು ಹುನಗುಂದ ಹುನಗುಂದ ತಾಲೂಕಿನ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬರೋಬ್ಬರಿ ಹನ್ನೊಂದು ಗಂಟೆಗೆ ಆ ಕಾರ್ಯಕ್ರಮವನ್ನು ನಾವು ಇವತ್ತು ಬಸವೇಶ್ವರ ವೃತ್ತದಲ್ಲಿ ಇವತ್ತು ಆಚರಣೆ ಮಾಡೋದಕ್ಕ, ಆ ಗೌರವದ ನಮನಗಳನ್ನು ಸಲ್ಲಿಸೋದಕ್ಕ ಆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನಮ್ಮ ದಂಡಾಧಿಕಾರಿಗಳು, ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರಿಗೆ, ಆಗಮಿಸಿರುವಂತಹ ಎಲ್ಲ ಗುರು ಹಿರಿಯರಿಗೆ ಆ ಕಾರ್ಯಕ್ರಮದಲ್ಲಿ ತಾವು ಬಂದು ಭಾಗವಹಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು.